Hi friends, welcome back my YouTube channel. ನಾನು ನಿಮ್ಮ ಹಳ್ಳಿ ಹುಡುಗಿ Ramya Santhosh. ಇಲ್ಲಿ ಸಿಂಪಲ್ಲಾಗಿ ಬಫ್ ಸೈಡ್ ಬಫ್ ಹೇಗೆ ಕೂರಿಸೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಕೋಮ್ ತೊಗೊಂಡು ಸೈಡಿಗೆ ಬಾಚ್ಕೋತಾ ಇದ್ದೀನಿ ನೀಟಾಗಿ. ಫಸ್ಟೇ ಸಿಕ್ಕೆಲ್ಲ ಬಿಡಿಸ್ಕೊಂಡಿದೆ. ಇವಾಗ ಎಷ್ಟು ನಾವು ಎಷ್ಟು ಲೇಯರ್ ಬೇಕು ಅಂದ್ಬಿಟ್ಟು ನೋಡಿಕೊಂಡು ತೊಗೋಬೇಕು. ನಮ್ಮ ಮುಖಕ್ಕೆ ಕರೆಕ್ಟಾಗಿ ಯಾವ ಕಡೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡು ಸೆಲೆಕ್ಟ್ ಮಾಡಿಕೊಂಡು ನೋಡ್ಕೊಂಡು ಫೋಲ್ಡ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಫು, ಸೈಡ್ ಬಫ್. ಅದು airpin, ದೊಡ್ಡ airpin ಎಷ್ಟು ನೀಟಾಗಿ ಕೂರುತ್ತೆ ಅಂದ್ಬಿಟ್ಟು ಟೈಟಾಗಿರುತ್ತಲ್ವ, ಬಿಗಿಯಾಗಿ ಕೂರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೊಂದು ಅಪ್ ತಗೊಂಡೆ. ನೀವು ಅಪ್ಪಲ್ಲೇ ಆ clip ತಗೊಂಡು ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ಈಗ ಲೆಫ್ಟ್ ಸೈಡು ಸ್ವಲ್ಪ ಅಲ್ಲಿ ಹೇರ್ ಫಾಲ್ ಆಗೈತೆ, ಅದಕ್ಕೆ ಸ್ವಲ್ಪ ಅಲ್ಲಿ ಗ್ಯಾಪ್ ಕಾಣಿಸ್ತಿದೆ ನೋಡಿ. ಅಲ್ಲಿ ಈ ಕಡೆನೂ ತಗೊಂಡು ಫೋಲ್ಡ್ ಫೋಲ್ಡ್ ಮಾಡಿಕೊಂಡು ಇಲ್ಲೂ ಅಪ್ ಹಾಕ್ತಿದ್ದೀನಿ. ನನಗೆ ಅಷ್ಟು ಲೆಂತ್ ಇಲ್ಲ ಕೂದಲು, ಅಂದರೆ ತುಂಬ ಲೆಂತ್ ಇಲ್ಲ, ನನಗೆ ಸರಿಯಾಗಿದ್ದಿದೆ. ನೋಡಿ ಕಾಲೇಜ್ಗೆಲ್ಲ ನೀವು ಈಸಿಯಾಗಿ ಹಾಕೋ ಹೋಗ್ಬೋದು. ಥಿಕ್ನೆಸ್ ಇಲ್ಲ, ಸಾರಿ ಥಿಕ್ನೆಸ್ ಇಲ್ಲ ನನಗೆ ತಲೆಯಲ್ಲಿ ಕೂದಲು. ಥಿಕ್ನೆಸ್ ಇದ್ದರ ಇರೋ ಇರ್ತಾರಲ್ಲ ನೋಡಿ, ಅವ್ರು ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಫೇಸ್ಗೆ. ನೀವು ಕಾಲೇಜ್ಗೆ ಮತ್ತು ಆಫೀಸ್ಗೆ ಎಲ್ಲ ಬೇಗನೆ ಹಾಕ್ಕೊಂಡು ಹೋಗ್ಬೋದು. ಟೈಮ್ ಇಲ್ಲ ಅಂತಂದರೂ ಕೂಡ ಬೇಗ ಹಾಕ್ಕೊಂಡು ರೆಡಿಯಾಗಿ ಹೋಗ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ಅದು ನಾನು ಏನೂ ರೆಡಿಯಾಗಿಲ್ಲ ಫ್ರೆಂಡ್ಸ್, ಸಣ್ಣ ಸ್ಟಿಕ್ಕರ್ ಇಟ್ಕೊಂಡಿನಿ ಅಷ್ಟೇ, ಕ್ರೀಮ್ ಹಾಕ್ಬಿಟ್ಟು. Bye friends.